ಓ, ಇಲ್ಲಿ ಬಂತು. ಓ, ಇಲ್ಲಿ ಬಂತು.
ಓ.
ಇದೆಯಪ್ಪ ನೋಡಿ. ಓ, ಇಲ್ಲಿ ಬಂತು.
ಅಲ್ಲಿ ಯಾರಿದ್ದಾರೆ ಅವ್ರಿಗೂ ಅದು ಯಾವ ಹಾವು ಅಂತ ಗೊತ್ತಾಗಿಲ್ವ ಮನೆ?
ಹ್ಞೂ, ಹುಡುಗ, ಒಬ್ಬ ಹುಡುಗ ನಾಗರವಲ್ಲ ಅಣ್ಣ ಅಂತಂದ.
ನಾಗರವಲ್ಲ ಅಂತ ಹೇಳಿದ್ರು.
ನಾಗರವಲ್ಲ ಅಂತ.
ಕೆರೆ ಯಾವ ಇರ್ಬೇಕು.
ಹಾಂ.
ಯೆಲ್ಲೋ ಕಲರ್ ಆದ್ರೆ ಅವೇ ಸರ್ ಜಾಸ್ತಿ.
ಸರ್, ಪಳ ಪಳ ಹೊಳಿತಾ ಇದೆ. ಎರಡು ಬರುತ್ತೆ, ಇನ್ನೊಂದು ಒಂದು ಸಿಮೆಂಟ್ ಕಲರ್ ಇರುತ್ತೆ, ಇನ್ನೊಂದು ಗೋಲ್ಡನ್ ಕಲರು.
ಹೌದು ಹ್ಞೂ, ಅದು ಅಗ್ರೆಸಿವ್ ಕಲರ್. ಹ್ಞೂ,
ಸ್ವಲ್ಪ ಶೈನಿಂಗ್ ಇತ್ತು, ಬಿಸಿಲಿಗೆ ಸ್ವಲ್ಪ ಹೊಳಿತಿತ್ತು.
ಪಳ ಪಳ ಹೊಳಿತಾ ಇರ್ತದೆ, ಶೈನಿಂಗ್ ಇರ್ತದೆ, ಹೊಳಿತಾ ಇರ್ತದೆ.
ಬೇರೆ ಹಾವಿನಲ್ಲೇ ಇನ್ನೊಂದು ನಮ್ಮ ಕಡೆ ಹೈಸ್ ನಾವು ಅಂತಾರೆ, ಎಲ್ಲೋ ಕಲರ್ ಇರುತ್ತೆ.
ಹಾಂ, ಇನ್ನೊಂದು ತುಂಬ ಉದ್ದ ಆಗತ್ತೆ.
ಹೌದು, ತುಂಬ ಸ್ವಲ್ಪ ಅಗ್ರೆಸಿವ್ ಅದು.
ಹಾಂ, ಅಲ್ಲೇ ಅಗ್ರೆಸಿವ್, ಆದರೆ ಏನು ನಾನ್ ವೆನಮಸ್ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಬೇರೆ ಹಾವು. ಹಾಂ ಹೌದು, ಯಾವುದು ಏನು ವಿಷಯ ಇರಲ್ಲ.
ಹಾಂ
ನೀವು ಫೋಟೋ ಗೀಟೋ ಎಲ್ಲ ಕೊಡ್ಬೇಕಾ?
ಹಾಂ. ಕೆಳಗಡೆ ಶೀಟ್ ಹತ್ರನೇನಾ? ಓ, ಇದ್ರ ಕೆಳಗೇನೇನಾ? ಆಮೇಲೆ ಯಾರೋ ಒಬ್ರು ಇರ್ಬೇಕಿತ್ತು, ಆ ಕಡೆ ಈ ಕಡೆ ಹೋಗ್ಬಿಟ್ಟಿದ್ರೆ ಇವಾಗ.
ನಾನೇ ಒಬ್ಬನೇ ಇದ್ದಿದ್ದು, ಅವ್ರು ಲೋಡ್ ಮಾಡ್ಕೊಂಡು ಹೋದ್ರು.
ಹಾಂ
ಮೊದ್ಲ ಅಲ್ಲೇ ಇರುತ್ತೆ, ಮರಿಗಳು ಬೇರೆ ಇದಾವಲ್ಲ, ನನ್ನ ಲೆಕ್ಕ ಎಲ್ಲೂ ಹೋಗಿರಲ್ಲ.
ಹಾಂ ಹಾಂ ಹಾಂ. ಹೌದು, ಏನು ಗೊತ್ತಾ, ಆಮೇಲೆ ರಪ್ಪ ರಪ್ಪ ಮರಿಗಳು ಎಷ್ಟು ಮರಿ ಇದ್ದಾವೆ?
ಒಂದು ಐದಾರು ಇದೆ ಅಂತಂದು ಅವ್ರು ಹೇಳಿದ್ದು.
ಐದಾರು. ನೀನು ನೋಡ್ದ ಐದಾರು ಮರಿನ? ಹಾಂ
ನನ್ನ ಮರಿಗಳು ಕಾಣಲಿಲ್ಲ, ಅಷ್ಟಾಗಿ ಬಿಟ್ಬಿಟ್ರು ಶೀಟ್ನ.
ಹಾಂ ಹಾಂ
ಒಂದು ಭಾಳ ಇದಾವೆ ಅಣ್ಣ, ಒಂದು ಐದಾರು ಇದಾವೆ ಮರಿಗಳು.
ಹಾಂ. ಜೈ ಶ್ರೀರಾಮ್. ಇದೇ ಶೀಟ್ ಅಲ್ವಾ?
ಹಾಂ, ಇದೆ ಶೀಟ್. ಇದಾವೆ ಇದಾವೆ ಅಲ್ಲಿ ಅಲ್ಲಿ ಅಲ್ಲಿದೆ ಲಾಸ್ಟಲ್ಲಿ.
ಎಲ್ಲಿ ಲಾಸ್ಟ್ ಅಲ್ಲ, ಅಲ್ಲಿಗೆ ಇಟ್ಬಿಡ್ತೀರಾ?
ಎಲ್ಲ ಒಂದೇ ಹತ್ರ ಗುಡ್ಡೆ ಇದ್ದಂಗಿದೆ. ನೋಡ್ರಿ ನೋಡ್ರಿ ಅಣ್ಣ ಅಲ್ಲಿ.
ಹಾಂ ಹಾಂ ಹಾಂ, ಒಂದು ಒಂದು ಎರಡು ಇಲ್ಲಿ ನೋಡಿ.
ಏನೇ ಹೌದಾ? ಬೇರೆ ಅಲ್ಲ, ಒಂದೇ ಅಲ್ಲ.
ಹೋಯ್ತು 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 ಹೋಯ್ತು.
ಈಗ ರಾತ್ರಿ ಒಳಗೆ ಹೋಗುತ್ತೆ.
ಫಾಸ್ಟ್ ಹೊಡ್ತು.
ಇನ್ನು ಸಿಗಲ್ಲ ಅದು.
ಅಲ್ಲ, ಅವ್ನು ಅಷ್ಟು ಕನ್ಫರ್ಮ್ ಆಗಿ ನೋಡಿರೋದು ಹೇಳ್ತಾವನಲ್ಲ, ಐದ ಅವನು.
ಹಾ, ಇದು ಪಕ್ಕ ಇದಾವೆ.
Thank you, thank you. ಎಲ್ಲ ಒಂದೇ ಕಲರಾ?
ಒಂದೇ colour, same to same.
Very good.
ಅವು ಯೆಲ್ಲೋ ಕಲರ್ ಇದೆ ಮತ್ತೆ.
Yellow colour ಪಳ ಪಳ ಹೊಳೆಯುತ್ತವೆ.
yellow colour ಇದೆ.
ಹೊಡ್ದಾಕ್ಬಿಡ್ತಿದ್ದೆ.
ಅಯ್ಯೋ, ನಾನು ಹೊಡೆದಕ್ ನನ್ನ ಹಣ ಬೇಡ ಅಂದ.
ಅವು ಇದ್ರೆ
ಏ ಬೇಡ ಪಾಪ ಕಣ, ಅವೇನ್ ಮಾಡ್ತಾವಲ್ವೇನ್ರೋ.
ಇಲ್ಲಿಂದ ತಿಂದಾಗ್ತವೆ. ಒಂದಕ್ಕೊಂದು ಬೇಕು.
ದೇವರು ಯಾವ ತರ ಗೊತ್ತಾ, ಒಂದಕ್ಕೊಂದು ಸೃಷ್ಟಿ ಮಾಡವನೆ. ಎಲ್ಲಿ ಇಲಿಗಳು ಜಾಸ್ತಿ ಆಯ್ತವೋ ಅಲ್ಲಿಗೆ ಪ್ರಕೃತಿ ಪ್ರಚೋದನೆ ಕೊಡುತ್ತೆ, ಬೇರೆ ಪ್ರಾಣಿಗಳು ಜಾಸ್ತಿ ಇದೆ ಹೋಗಿ ನೀನ್ ತಿನ್ನು ಅಂತ.
ಸ್ವಲ್ಪ ಈ ಕಡೆ ಸೈಡ್ ಬಲ್ಲಿ ಈ ಕಡೆ.
ಅವಾಗ ಹಾವು ಬರುತ್ತೆ.
ಹಾವು ಇರೋದೇ ಇಲ್ಲಿ ಹಿಡಿಯಕ್ಕೆ.
ಹಾ, ಹಾಗೆ.
ಅಣ್ಣ, ಮತ್ತೆ ಮೈ ಮೇಲೆ ಬಿಟ್ಬಿಡಿ.
ಹೋಗಿಲ್ಲ.
ಓ, ಇಲ್ಲಿ ಬಂತು. ಇದೆಯಪ್ಪ.
ನೋಡಿ, ಅರ್ಧ ಹಿಡ್ದು.
ಮಾಡ್ರಿ ವಿಡಿಯೋ, ವಿಡಿಯೋ ಬಿಡಬೇಡ.
ಸರಿ. ಆಗ್ತದೆ ಇದು. ಅಲ್ಲ,
ಇರ ಇರ, ಕಡ್ಡಿ ದೂರ ಇಡು, ಕಡ್ಡಿಯಲ್ಲ ಏನು ಮಾಡಬೇಡಿ, ಏನು ಮಾಡಬೇಡಿ. ಬಾರ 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 ಬಂಗಾರ.
ಜಾಸ್ತಿ ತಲೆ ಕೆಡಿಸ್ಲಿಲ್ಲ. ಹೋಗಿದ್ದೆ ಈ ಕಡೆ, ಈ ಕಡೆ. ಹ್ಞೂ.